ಅಣ್ಣ, ಅವನೇ ಅಣ್ಣ ನಾನು.
ನೋಡಿ ಫ್ರೆಂಡ್ಸ್, ಇಲ್ಲೇ ಗಾಡಿ ಬಂಕರ್ ಮೇಲೆ ಬಂದು ನಿಂತಿದೆ. ಅದು ಯಾವ ರೀತಿ ಏನಾಗಿದೆಪ್ಪ ಅಂದರೆ, ಅದು ಅವ ಲಾರಿ ಚಾಲಕ ಅವನು ಪಾಳಕ ಓಪನ್ ಮಾಡಿದ. ಓಪನ್ ಮಾಡಿ ಓಪನ್ ಆಗಿದೆ ಅಂತಂದು ಲಿಫ್ಟ್ ಎಬ್ಸಕ್ಕೆ ಹೋದ. ಅದು ಏನು ಒಳ್ಳೆ ರಿಟರ್ನ್ ಲಾಕ್ ಆಯಿತು. ಅದು ರಿಟರ್ನ್ ಲಾಕ್ ಆದ ನಂತರ ಏನು ಮಾಡಿತ್ತು, ಮುಂದೆ ಗಾಡಿ ಏನಿಲ್ಲ ಶೋ ಎತ್ತದು. ಶೋ ಎದ್ದಾಗ ಅದು ಏನಾಯ್ತಪ್ಪ ಅಂದರೆ, ಇದೇನೋ ಲಾಕ್ ಆಗಿರ್ಬೋದು ಅಂತ ಅವ್ನಿಗೆ ಗೊತ್ತಾಗಿ ಆಮೇಲೆ ಇಳ್ದ. ಯಾರು ಏನು ಸಹಜ ಅದು ಆಗದೆ, ಅದು ಮೋಸ ಆಗ. ಸುಮಾರು ಏನಪ್ಪ ಅಂದರೆ ಒಂದು ಏಳರಿಂದ ಒಂದು ಏಳುವರೆ ಫೂಟ್ ಎದ್ದಿತ್ತು ಗಾಡಿ. ಅದು ಇಳಿಸ್ಬೇಕಂತ ಹೋದ ಅವನು ಚಾಲಕ, ಅದು ಇಳಿಲಿಲ್ಲ. ಅದೇ ರೀತಿಯಾಗಿ ಏನು ಮಾಡಿದ ಅವ, ಸ್ವಲ್ಪ ಗಾಡಿ ಮೂವ್ ಮಾಡ್ಲಿಕ್ಕೆ ನೋಡಿದ. ಅದು ಮುಂದೆ ಪ್ರ ಫಸ್ಟ್ ಹೌಸಿಂಗ್ ಏನು ಮಾಡಿತ್ತು, ಬರೇ ವೀಲ್ ತಿರುಗ್ತಾ ಇತ್ತು ಅದು. ಅದೇ ರೀತಿಯಾಗಿ ನಮ್ಮದು ತಳಗೊಂದು ಲೋಡ್ರ್ ಇತ್ತಲ್ಲಿ. ಆ ಲೋಡ್ರ್ ತೊಗೊಂಬಂದು ನಾವು ಚೈನ್ ಹಾಕಿ ತಳಗೆ ಹಂಗೆ ಇಳಿಸ್ಕೊಂಡು ಒಂದೀಟು ಆಮೇಲೆ ಅದೇ ಚಾಲಕ ಮ್ಯಾ ಗಾಡಿ ಮೇಲೆ ಹತ್ತಿ ಸ್ವಲ್ಪ ಮೂವ್ ಮಾಡಿದ, ಆವಾಗಲೇ ಇಳೀತದು. ಯಾವುದೇ ಟಿಪ್ಪರ್ ಡ್ರೈವರ್ಗಳಾಗಲಿ ಲಿಫ್ಟ್ ಎಬ್ಸೋ ಮುಂದೆ ಸ್ವಲ್ಪ ಜಾಗೃತಿಯಿಂದ ನೋಡಿ ಲಾಕ್ ಓಪನ್ ಆಗೈತೋ ಇಲ್ಲ ನೋಡ್ಕೊಂಡು ಎಬ್ಸ್ರಿಪ್ಪ. ಈ ರೀತಿ ಯಾವತ್ತೂ ಯಾರಿಗೆ ಆಗಬಾರ್ದು. ಈಗ ಒಮ್ಮೆ ಆಗಿದೆ ಆದಷ್ಟು ಹೇಳಿ. ಗಾಡಿ ಅಂತೂ ಖಾಲಿ ಆಯಿತು. ಅದೇ ಚಾಲಕರು ನೋಡ್ರಪ್ಪ, ಹಿಂಗಂತ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ಲಿಫ್ಟ್ ಆಪ್ಸ್ ತಡಿ ತಡಿ ಬಂದ್ ಮಾಡಲಿ.
ಯಾವುದೇ ಟಿಪ್ಪರ್ ಚಾಲಕರು ನೋಡ್ರಪ್ಪ, ಯಾವುದೇ ಈಗ ಲಾಕ್ ಓಪನ್ ಆಗೈತಿಲ್ಲ, ಸ್ವಲ್ಪ ಜಾಗ್ರತೆಯಿಂದ ನೋಡಿ ಮಾಡಿರಿ. ನೆಲ ಅನ್ಕಿ ಗಟ್ಟಿತ್ತು, ಏನೋ ಬಾಳೆ ಬಚ್ಚ ಆಗೈತೆ ಒಂದು ಇಲ್ಲ. ಅದೇ ಪೊಸಿಷನ್ನಾಗ ಹಸಿ ನೆಲ ಏನರ ಆಗಿದ್ರೆ ಗಾಡಿ ಬೀಳೋ ಸಮಯ ಅದು. ಏನೋ ಒಂದ್ರ ಚಾಲಕಂದ ಸೊ ಟೈಮ್ ಚಲೋ ಇಟ್ಟು ನಡೀತೆ. ಆದರೆ ಈ ಥರ ಯಾವ ರೀತಿ ಯಾವುದೇ ಡ್ರೈವರ್ಗಳಿಗಾದರೂ ಈ ಥರ ಆಗಬಾರ್ದು. ಸ್ವಲ್ಪ ಹೆಂಗನ ಮಾಡಿ ಗಾಡಿ ಖಾಲಿ ಮಾಡ್ಕೊಂಡು ಇದು ಮಾಡಿದ್ರೆ ಮುಂದೆ ಬಂದುಬಿಟ್ಟು ಮಾಲು. ಅದೇ ಮತ್ತು ನಮ್ಮ ಲೋಡ್ರ್ ತೊಗೊಂಡು ಹೋಗಿ ನಾವು ದುಃಖಿಸಿ ಸರಿ ಮಾಡಿದ್ದೀವಿ ಅದು.